ಬಂಧುಗಳೇ, ಇಷ್ಟೊತ್ತು ನಮ್ಮ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮತ್ತು ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲೆಗಳ ಉಸ್ತುವಾರಿ ಆಗಿರುವಂತಹ ನಂಜನಗೂಡಿನ ಯುವ ವಕೀಲ ರವಿಕುಮಾರ್ ಕೆಆರ್ಎಸ್ ಪಕ್ಷದ ಕುರಿತು ಒಂದಷ್ಟು ಸವಿವರವಾಗಿ ನಿಮಗೆ ತಿಳಿಸಿದ್ದಾರೆ. ನಮ್ಮ ರಾಜ್ಯಕ್ಕೆ ಶಾಪದಂತಿರುವಂತಹವು ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಅನ್ನುವಂತಹ ರಾಷ್ಟ್ರೀಯ ಪಕ್ಷಗಳು. ಜನರ ತೆರಿಗೆ ಹಣವನ್ನ ಪೋಲು ಮಾಡ್ತಾ, ನಿಮ್ಮ ಆಸ್ತಿಯನ್ನ ಲಪಟಾಯಿಸ್ತಾ, ಸುಳ್ಳು ವಂಚನೆಗಳನ್ನ ಮಾಡ್ತಾ ಇರುವ ಕಾರಣಕ್ಕಾಗಿಯೇ ಇವತ್ತು ನಮ್ಮ ರಾಜ್ಯ ಬಡತನದಲ್ಲಿರುವಂತಹದ್ದು, ಬಡ ರಾಜ್ಯವಾಗಿರುವಂತಹದ್ದು. ರಾಜ್ಯ ಶ್ರೀಮಂತ ರಾಜ್ಯ, ಜನ ಬಡವರು. ನಿಮ್ಮ ನಿಮ್ಮ ಕ್ಷೇತ್ರದ ಎಂ ಎಲ್ ಎಗಳನ್ನ ನೋಡಿ, ಇವತ್ತು ಅವರ ಅತ್ಯಂತ ಶ್ರೀಮಂತರು. ಅವರ ಶ್ರೀಮಂತಿಕೆ ನಿಮ್ಮ ಬಡತನದಲ್ಲಿದೆ. ನಿಮ್ ನೀವು ಬಡ, ಅವರು ಶ್ರೀಮಂತರಾಗಿರುವ ಕಾರಣಕ್ಕೆ ನೀವು ಬಡವರಾಗಿದ್ದೀರಿ. ಇವೆಲ್ಲ ಬದಲಾಯಿಸಬೇಕು, ಒಳ್ಳೆಯ ಸಮಾಜ ಕಟ್ಟಬೇಕು ಅಂತ ಇವತ್ತು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಹೋರಾಡ್ತಾ ಇದೆ. ಅದೇ ಕಾರಣದಿಂದಲೇ ಇಲ್ಲೇ ಪಕ್ಕದ ಸಂತೆಮರಹಳ್ಳಿ ಪಕ್ಕದ ಕಂದಹಳ್ಳಿ ಮಹೇಶ್ರನ್ನ ನಾವು ಕೆಆರ್ಎಸ್ ಪಕ್ಷದ ವತಿಯಿಂದ ಇಲ್ಲಿ ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿಸಿದ್ದೇವೆ. ಸಾಮಾನ್ಯ ಕುಟುಂಬಗಳ ಹಿನ್ನೆಲೆಯಿಂದ ಬಂದಿರುವಂತಹ ಯುವಕರು ಇವತ್ತು ರಾಜ್ಯವನ್ನ ಭ್ರಷ್ಟರ, ದುಷ್ಟರ, ನೀಚರ ಕಪಿಮುಷ್ಟಿಯಿಂದ ಬಿಡುಗಡೆ ಮಾಡಬೇಕು, ಹೊಣೆಗಾರಿಕೆ, ವಂಶಪಾರಂಪರ್ಯ ರಾಜಕೀಯ ಸಂಸ್ಕೃತಿಯಿಂದ ರಾಜ್ಯಕ್ಕೆ ಮುಕ್ತಿ ಕೊಡಬೇಕು ಅಂತೇಳಿ ಇವತ್ತು ರಾಜ್ಯವ್ಯಾಪಿಯಾಗಿ ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಹೋರಾಟ ಮಾಡ್ತಿದ್ದಾರೆ. ನಿಮ್ಮ ಬೆಂಬಲ ಇರಲಿ. ನಿಮ್ಮ ಓಟಿನಿಂದ ಗೆಲ್ಲುವಂತಹವನ್ನು ಮಾಡುವ ಒಳ್ಳೆಯ ಕೆಲಸ ಮತ್ತು ಕೆಟ್ಟ ಕೆಲಸಗಳಲ್ಲಿ ನಿಮ್ಮ ಪಾಲು ಇರುತ್ತೆ. ನಿಮ್ಮ ಓಟಿನಿಂದ ಗೆದ್ದಂತವನು ಮಾಡುವಂತಹ ಪಾಪದ ಕೆಲಸಗಳಲ್ಲಿ, ಕಳ್ಳತನದಲ್ಲಿ, ಲೂಟಿಯಲ್ಲಿ, ಅತ್ಯಾಚಾರದಲ್ಲಿ, ಅನಾಚಾರದಲ್ಲಿ, ಅಕ್ರಮದಲ್ಲಿ ನಿಮಗೂ ಪಾಪದ ಫಲ ಇರುತ್ತೆ, ಪಾಲಿರುತ್ತೆ. ದಯವಿಟ್ಟು ನಾವು ತಪ್ಪು ಮಾಡಿದಾಗ ಎರಡು ರೀತಿ, ಎರಡು ಹಂತಗಳಲ್ಲಿ ನಮ್ಮ ತಪ್ಪನ್ನು ಸರಿ ಮಾಡಿಕೊಳ್ಳೋದು. ಮೊದಲಿಗೆ ಪ್ರಾ ಪಶ್ಚಾತ್ತಾಪ, ತದನಂತರ ಪ್ರಾಯಶ್ಚಿತ್ತ. ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದ ಭ್ರಷ್ಟರಿಗೆ, ನೀಚರಿಗೆ, ಸಮಾಜ ದ್ರೋಹಿಗಳಿಗೆ ಮತವನ್ನ ಕೊಟ್ಟು ಗೆಲ್ಲಿಸಿಕೊಂಡು ಬಂದ ಕಾರಣಕ್ಕಾಗಿಯೇ ಇವತ್ತು ಜನ ನೀರಿಲ್ಲದೆ, ದನಗಳು ಮೇವಿಲ್ಲದೆ ನಮ್ಮ ರಾಜ್ಯದಲ್ಲಿ ನರಳುವಂತಹ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಪಶ್ಚಾತ್ತಾಪ ಪಡೆ ಒಂದ್ ಸ್ವಲ್ಪ. ನಾವು ಒಳ್ಳೆಯವ್ರಿಗೆ ಓಟ್ ಹಾಕಿಲ್ಲ ಅನ್ನುವಂಥದ್ದನ್ನು ನಾವು ಫಸ್ಟ್ ಅರ್ಥ ಮಾಡ್ಕೊಳ್ಬೇಕು. ಇನ್ನು democracy, people get the leaders they deserve ಅಂತ ಒಂದು ದೊಡ್ಡ ಮಾತಿದೆ. ಪ್ರಜಾಪ್ರಭುತ್ವದಲ್ಲಿ ಜನರ ಯೋಗ್ಯತೆಗೆ ತಕ್ಕಂತಹ ನಾಯಕರು ಸಿಗ್ತಾರೆ. ಇವತ್ತು ಆ ರಾಜಕಾರಣಿ ಸರಿ ಇಲ್ಲ, ಈ ರಾಜಕಾರಣಿ ಸರಿ ಇಲ್ಲ ಅಂತ ನೀವೇನಾದ್ರೂ ಹೇಳ್ತಾ ಇದ್ರೆ ಯಾರಪ್ಪ ಅವರನ್ನ ಹುಟ್ಟಿಸಿದ್ದು? ಯಾರಯ್ಯ? ನಮ್ಮ ಓಟೆ ನಾವೇ ಅಲ್ವಾ? ಹಾಗಾಗಿ ಒಂದಷ್ಟು ನಾವು ಪಶ್ಚಾತ್ತಾಪ ಪಡಬೇಕು. ಇಲ್ಲ, ನಾವು ತಪ್ಪು ಮಾಡಿದ್ವಿ, ಅಲ್ಪಾಗಳಿಗೆ ಅಯೋಗ್ಯರಿಗೆ ಓಟ್ ಹಾಕಿದ್ವಿ, ಜನದ್ರೋಹಿಗಳಿಗೆ ವಿಶ್ವಾಸದ್ರೋಹಿಗಳಿಗೆ ಓಟ್ ಹಾಕಿದ್ವಿ ಅನ್ನುವಂಥ ಪಶ್ಚಾತ್ತಾಪವನ್ನ ಪಡಬೇಕು. ಪ್ರಾಯಶ್ಚಿತ್ತ, ಅದಾದ ನಂತರ ತಪ್ಪನ್ನ ಸರಿ ಮಾಡಿಕೊಳ್ಳುವಂತಹ ಒಂದು ಕ್ರಮ ಪ್ರಾಯಶ್ಚಿತ್ತ. ಪ್ರಾಯಶ್ಚಿತ್ತ ಏನು ಅಂದ್ರೆ ಕೆಟ್ಟವರನ್ನ ತಿರಸ್ಕರಿಸಿ ಒಳ್ಳೆಯವರಿಗೆ, ಯೋಗ್ಯರಿಗೆ, ಜನಪರ ಕಾಳಜಿ ಇರುವಂತವರಿಗೆ, ವಿದ್ಯಾವಂತರಿಗೆ, ನಾಡನ್ನ ಕಟ್ಟಬೇಕು ಕಾಪಾಡಬೇಕು ಅಂದ್ಕೊಂಡಿರುವಂತವರಿಗೆ ನಮ್ಮ ಬೆಂಬಲವನ್ನ ಕೊಡುವಂತಹದ್ದು. ಹಾಗಾಗಿ ದಯವಿಟ್ಟು ಒಳ್ಳೆಯವರನ್ನ ಬೆಂಬಲಿಸಿ. ಈ ಕ್ಷೇತ್ರದಲ್ಲಂತೂ ಇವತ್ತು ನಿಮಗೊಬ್ಬರು ಸಂಸದರಿದ್ದಾರೆ, ಇನ್ನೂ ಒಂದು ಒಂದೂವರೆ ತಿಂಗಳು ಅವರೇ ಸಂಸದರು. ಆದ್ರೆ ಇಲ್ಲಿ ಚುನಾವಣೆ ಬಂದಿರುವಂತ ಸಂದರ್ಭದಲ್ಲಿ ಅವರು ಚುನಾವಣೆ ನಿಂತಿಲ್ಲ. ಆದ್ರೆ ಯಾರಿಗೂ ಓಟ್ ಹಾಕ್ಬೇಕು ಅಂತ ಅವ್ರ ಬೆಂಬಲಿಗರು ಸೇರಿದಂತೆ ಸಾರ್ವಜನಿಕರಿಗೆ ಕರೆ ಕೊಟ್ಟಿಲ್ಲ. ಅವರು ಬಿಜೆಪಿ ಸಂಸದ, ಆದ್ರೆ ಬಿಜೆಪಿಗೆ ಓಟ್ ಹಾಕಿ ಅಂತ ಹೇಳಲಾರದಂತಹ ಬಿಜೆಪಿ ಸಂಸದ. ಇನ್ನು ಅವರ ನೈತಿಕ ಅಧಃಪತನ ಯಾವ ಮಟ್ಟಕ್ಕೆ ಅಂತ ನೋಡಿ. ಅವರ ಕುಟುಂಬದಲ್ಲಿ ಯಾರೋ ಒಬ್ರಿಗೆ ಓಟ್ ಇದು ಬಿಜೆಪಿ ಟಿಕೆಟ್ ಕೊಟ್ಟಿಲ್ಲ ಅಂತೇಳಿ ಇವತ್ತು ಅವರು ಚುನಾವಣಾ ಪ್ರಚಾರಕ್ಕೂ ಬಂದಿಲ್ಲ, ಇಂಥವ್ರಿಗೆ ಓಟ್ ಹಾಕಿ ಅಂತ ಕೂಡ ಹೇಳ್ತಾ ಇಲ್ಲ. ಇನ್ನು ಕಾಂಗ್ರೆಸ್ ನಿಂದ ಬಂದಿರುವಂತವರು ಅವರು ಅವ್ರ ಅವ್ರಿಗೊಂದು ಏನೇನು ಸಾಧನೆ ಇಲ್ಲ, ಅವರಪ್ಪ ಮಿನಿಸ್ಟರ್ ಅನ್ನೋದೊಂದು ಬಿಟ್ರೆ. ಹತ್ತು ವರ್ಷಗಳ ಹಿಂದೆನೆ ಆ ಯುವಕ ಹುಡುಗ ಆ ಹುಡುಗನನ್ನ ಪೊಲೀಸರು ಎತ್ಕೊಂಡು ಮೆರೆದಿದ್ರು, ರಾಜ್ಯ ಎಲ್ಲ ಚೀಕಾರ ಹಾಕಿತ್ತು. ಇದು ಪ್ರಜಾಪ್ರಭುತ್ವ ಅಲ್ಲ ಅಂತೇಳಿ. ಹಾಗಾಗಿ ವಂಶ ಪಾರಂಪರ್ಯ ರಾಜಕಾರಣ, ಭ್ರಷ್ಟಾಚಾರ, ದುರಾಡಳಿತ, ಮೋಸ, ವಂಚನೆ ಇವೆಲ್ಲದರ ಪ್ರತಿರೂಪ ಈ ಬಿಜೆಪಿ ಮತ್ತು ಕಾಂಗ್ರೆಸ್ನವರು. ನಾ ಕಾವುಂಗ ನಾ ಕಾನೆ ದುಂಗ ಅಂತ ಹೇಳುವಂತ ಮೋದಿ ಅವರ ಪಕ್ಷ ಅಲ್ವಾ? ಇಲ್ಲ ಐದು ವರ್ಷ ನಾಲ್ಕು ವರ್ಷ ಮೊನ್ನೆ ರಾಜಭಾರ ಮಾಡಿತ್ತು. ಅದಕ್ಕೆ ಮೊದಲು ಯಡಿಯೂರಪ್ಪ ಏನ್ ಬೇರೆ ಪಕ್ಷದ ಜೈಲ್ಗೆ ಹೋದ್ರ? ಯಡಿಯೂರಪ್ಪನ ಬಿಜೆಪಿನ ಅಲ್ವಾ? ಜೈಲ್ಗೆ ಹೋದಂತ ಮುಖ್ಯಮಂತ್ರಿ ಕರ್ನಾಟಕದಲ್ಲಿ ಯಾವ ಪಕ್ಷದವರಪ್ಪ? ಬಿಜೆಪಿ. ನಾ ಕಾವುಂಗ ನಾ ಕಾನೆ ದುಂಗ ಅಂದವ್ರು ಯಾವ ಪಕ್ಷದವರು? ಬಿಜೆಪಿ. ಇನ್ನು ಸಂತೋಷ್ ಹೆಗಡೆ ಅವರು, ದೊರೆಸ್ವಾಮಿ, ಎಸ್ ಆರ್ ಹಿರೇಮಠ ಸೇರಿದಂತೆ ಅಣ್ಣಾ ಹಜಾರೆ ಅವರ ಹೋರಾಟ ಎಲ್ಲಾ ಸೇರಿದಂತೆ ಭ್ರಷ್ಟಾಚಾರದ ವಿರುದ್ಧ ಜನ ಆಕ್ರೋಶಗೊಂಡ ಕಾರಣಕ್ಕಾಗಿ ಅವತ್ತು ಎರಡ್ ಸಾವಿರದ ಹದಿಮೂರರಲ್ಲಿ ಬಿಜೆಪಿಯನ್ನ ಮೂರನೇ ಸ್ಥಾನಕ್ಕೆ ತಳ್ಳಿ ಕಾಂಗ್ರೆಸ್ನ ಗೆಲ್ಲಿಸಿದ್ರು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದರು. ಆದ್ರೆ ಅಂತಹ ದೊಡ್ಡ ಮನುಷ್ಯ ಸಿದ್ದರಾಮಯ್ಯ ಮಾಡಿದ ಕೆಲಸ ಏನು? ಭ್ರಷ್ಟಾಚಾರ, ಭ್ರಷ್ಟಾಚಾರಕ್ಕೆ ರಕ್ಷಣೆ ಕೊಡುವಂತಹ ಜನದ್ರೋಹಿ ಕೆಲಸ, ಲೋಕಾಯುಕ್ತವನ್ನ ಸರ್ವನಾಶ ಮಾಡಿದಂತ ಜನದ್ರೋಹಿ ಯಾರು? ಸಿದ್ದರಾಮಯ್ಯ. ಆವತ್ತು ಒಬ್ಬ ಕದಿಮ ಇದ್ದ ಶಾಂಭಟ್ಟು, ಅಂತ ಶಾಂಭಟ್ಟನ್ನ ಜನ ಇವನು ಪರಮಭ್ರಷ್ಟ ಅಂತ ಹೇಳ್ತಿದ್ರೆ ಆ ಮನುಷ್ಯನ ತಗೊಂಡ್ಬಂದು ಕೆಪಿಎಸ್ಸಿ ಚೇರ್ಮನ್ ಮಾಡಿ ಈಗ ಹ್ಯೂಮನ್ ರೈಟ್ಸ್ ಚೇರ್ಮನ್ ಮಾಡ್ತಾ ಇದ್ದಾರೆ. ಈ ಸಿದ್ದರಾಮಯ್ಯಗೂ ಭ್ರಷ್ಟಾಚಾರಕ್ಕೂ ಎಷ್ಟು ಲವ್ವಿ ಡವ್ವಿ. ಯಡಿಯೂರಪ್ಪ ಜೈಲ್ಗೆ ಹೋಗ್ಬೇಕಾಗಿತ್ತು ಒಂದು ಪ್ರಕರಣದಲ್ಲಿ, ವಿಧಾನಸೌಧದಲ್ಲಿ ದುಡ್ಡು ಸಿಕ್ಕಂತ ಪ್ರಕರಣದಲ್ಲಿ ಯಡಿಯೂರಪ್ಪನವರನ್ನ ರಕ್ಷಣೆ ಮಾಡಿದ್ದೆ ಸಿದ್ದರಾಮಯ್ಯ ಮತ್ತು ಪರಮೇಶ್ವರ್. ಇವರೆಲ್ಲ ಮೇಲ್ಮೇಲೆ ಹಾವು ಮುಂಸಿ ಆಟ, ಒಳಗಡೆ ಎಲ್ಲ ಲೋಬಿ ಡೋಬಿ. ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಒಳ್ಳೆಯದಕ್ಕಲ್ಲ ಅವ್ರು ಮಾಡ್ತಿರುವಂತದ್ದು. ಈಗ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ಈ ವರ್ಷ ಚುನಾವಣೆ ಇರ್ಲಿಲ್ಲ ಅಂದ್ರೆ ಯಾವ ಗ್ಯಾರಂಟಿನೂ ಇರ್ತಾ ಇರ್ಲಿಲ್ಲ. ಗ್ಯಾರಂಟಿ ಕೊಡ್ತೀವಿ ಅಂತ ಬಂದವರು ಗ್ಯಾರಂಟಿ ಅನುಷ್ಠಾನನೇ ಮಾಡ್ತಾ ಇರ್ಲಿಲ್ಲ. ಈಗ ಈ ಚುನಾವಣೆ ಆದ್ಮೇಲೆ ಎಲ್ಲಾ ಕಡೆನೂ ಒಳ್ಳೆ ಈಗ ನೀರ್ ಬರ್ತಾ ಇದೆ, ಕರೆಂಟ್ ಬರ್ತಾ ಇದೆ. ಬೆಂಗಳೂರಲ್ಲಿ ನೀರು ಲಬ ಲಬ ಅಂತ ಇದ್ರು ಒಂದ್ ತಿಂಗಳಿಂದ. ಆದ್ರೆ ಕಳೆದ ಒಂದ್ ತಿಂಗಳಿಂದ ಯಾರು ಲಬ ಲಬ ಅಂತ ಇಲ್ಲ. ಬೆಂಗಳೂರಿಗೆ ಮಳೆನೂ ಬಂದಿಲ್ಲ, ಬಿಸಿಲು ಜಾಸ್ತಿ ಆಗಿದೆ. ಇಪ್ಪತ್ತಾರನೇ ತನಕ ಎಲ್ಲಿ ತನಕ ಆಗುತ್ತೆ ಅಷ್ಟು ಕೊಟ್ಬಿಟ್ಟು ಇಪ್ಪತ್ತಾರು ಆದ್ಮೇಲೆ ಜನ ಸಾಯ್ಲಿ, ಇಷ್ಟೇ ಇರುವಂತದ್ದು. ದಯವಿಟ್ಟು ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ನಮ್ಮ ಕಂದಳ್ಳಿ ಮಹೇಶ್ ಒಬ್ಬ ವಿದ್ಯಾವಂತ ಹುಡುಗ, ಎಂ ಎ ಜರ್ನಲಿಸಂ ಮಾಡ್ಕೊಂಡಿದ್ದಾನೆ. ಆತನಿಗೊಂದು ಧ್ಯೇಯ ಇದೆ, ನಾನು ಒಳ್ಳೆ ಜನರ ಜೊತೆ ಇರಬೇಕು, ಸತ್ಯ ನ್ಯಾಯ ನೀತಿ ಎತ್ತಿಡಿಬೇಕು, ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣವನ್ನ ಮಾಡಬೇಕು. ಏನ್ರನ ಏನ್ರಯ್ಯ ಇಷ್ಟೊತ್ತಲ್ಲೇ ಮಧ್ಯಾಹ್ನಕ್ಕೆಲ್ಲಾನು ಕುಡ್ಕೊಂಡು ಏನ್ರಯ್ಯ ಏನ್ರಯ್ಯ ಗೌರವದಿಂದ ಆತ್ಮಗೌರವದಿಂದ ಬದುಕಿ. ಇಷ್ಟನ್ನು ಕೇಳ್ಕೊಳ್ತಾ ಬಂಧುಗಳೇ, ಕ್ರಮ ಸಂಖ್ಯೆ ಏಳು,
ಗುರುತು ಟಾರ್ಚು, ಗುರುತು ಟಾರ್ಚು,
ಕ್ರಮ ಸಂಖ್ಯೆ ಏಳು, ಗುರುತು ಟಾರ್ಚು, ಕ್ರಮ ಸಂಖ್ಯೆ ಏಳು ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಕೆಆರ್ಎಸ್ ಪಕ್ಷದ ಅಭ್ಯರ್ಥಿ ಕಂದಳ್ಳಿ ಮಹೇಶ್ ಅವರಿಗೆ ಕ್ರಮ ಸಂಖ್ಯೆ ಏಳು, ಗುರುತು ಟಾರ್ಚು.
ಜೈ. ಗುರುತು ಟಾರ್ಚು.
ಬಂಧುಗಳು ಕೇಳ್ಕೊಳ್ತಾ ಇಷ್ಟು ಹೇಳ್ತಾ, ಚಾಮರಾಜನಗರ ಜನ ನ್ಯಾಯ ನೀತಿ ಇರುವಂತಹ ಜನ ಒಳ್ಳೆಯವರನ್ನ ಬೆಂಬಲಿಸ್ತಾರೆ. ಕೆಆರ್ಎಸ್ ಪಕ್ಷ ನಾವು ಮಾಡಿರುವಂತಹ ಕೆಲಸದ ಬಗ್ಗೆ ಏನು ತುತ್ತೂರಿ ಊದಬೇಕಾಗಿಲ್ಲ. ಅದು ಕೆಲವು ಪೇಪರ್ ಅಲ್ಲಿ ಬರದೇ ಇರ್ಬೋದು, ಟಿವಿಗಳಲ್ಲಿ ಬರದೇ ಇರ್ಬೋದು. ರಾಜ್ಯದ ಕೋಟ್ಯಾಂತರ ಜನ ಕೋಟ್ಯಾಂತರ ಜನ ಫೇಸ್ಬುಕ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ, ಫೋನ್ ಅಲ್ಲಿ ನೋಡಿದ್ದಾರೆ, ವಾಟ್ಸ್ಆಪ್ ಅಲ್ಲಿ. ಹಾಗಾಗಿ ರಾಜ್ಯದ ಜನರಿಗೆ ಗೊತ್ತಿದೆ ಕೆಆರ್ಎಸ್ ಪಕ್ಷ ಅಂದ್ರೆ ಏನು. ದಂಡಿಗೆ ಎದುರ್ಲಿಲ್ಲ, ಇನ್ಯಾರೋ ಗಲಗಂಟೆ ಎದುರ್ತೀವ ಇಲ್ಲ, ನಾವು ಬಹಳ ನ್ಯಾಯವಾಗಿ ಬರ್ತಾ ಇದೀವಿ, ನ್ಯಾಯವಾಗಿ ಇರ್ತೀವಿ ಇಷ್ಟು ಹೇಳ್ತಾ ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ ಮಾಡುತ್ತಲೇ ಇರಿ.
ದಾಳಿಗೆದಿರಲಿಲ್ಲ, ಒಳ್ಳೆಯದನ್ನೇ ಮಾಡಿ ಮಾಡುತ್ತಲೇ ಇರಿ.
ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ ಆರ್ ಎಸ್.
ಜೈ ಕರ್ನಾಟಕ, ಜೈ ಕೆ ಆರ್ ಎಸ್.
ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.
ರೆಡ್ಡಿ ಅವರಿಗೆ, ಕೆಆರ್ಎಸ್ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.